ಕಂಪ್ಲಿಯ ಸ್ನೇಕ್ ಪ್ರಣೇಶ್ ಏಳು ವರ್ಷಗಳಿಂದ ಹಾವುಗಳ ಜೀವ ಉಳಿಸ್ತಾ ಇರುವ ಉರಗ ರಕ್ಷಕ. ಬಳ್ಳಾರಿ ಜಿಲ್ಲೆಯ ಕಂಪ್ಲಿ ನಗರದ ಕೋಟೆ ಪ್ರದೇಶದ ಯುವಕ ಪ್ರಣೇಶ್ ಜನಪ್ರಿಯವಾಗಿ ಸ್ನೇಕ್ ಪ್ರಣೇಶ್ ಅಂತ ಹೆಸರಾದವರು. ಕಳೆದ ಸುಮಾರು ಏಳು ವರ್ಷಗಳಿಂದ ಹಾವು ರಕ್ಷಣಾ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಹಾವಿನ ಭೀತಿಯಿಂದ ತತ್ತರಿಸಿರುವ ಜನ ಬದುಕು ಹಾಗೂ ಹಾವುಗಳ ಜೀವ ಇಬ್ಬರನ್ನು ಸುರಕ್ಷಿತವಾಗಿಡುವ ನಿಟ್ಟಿನಲ್ಲಿ ಇವರು ಅಹೋರಾತ್ರಿ ಶ್ರಮಿಸ್ತಾ ಇದ್ದಾರೆ. ಕಂಪ್ಲಿ, ಗಂಗಾವತಿ, ಬಳ್ಳಾರಿ, ಕುರುಗೋಡು ಸೇರಿದಂತೆ ಜಿಲ್ಲೆಯ ನಾನಾ ಭಾಗಗಳಲ್ಲಿ ತುರ್ತು ಕರೆ ಬಂದಾಗ ತಕ್ಷಣವೇ ಸ್ಥಳಕ್ಕೆ ತೆರಳಿ ಹಾವನ್ನ ಎಚ್ಚರಿಕೆಯಿಂದ ಹಿಡಿದು ಜನರಿಗೆ ಯಾವುದೇ ಅಪಾಯವಾಗದಂತೆ ಕಾಡಿಗೆ ಬಿಡ್ತಾರೆ. ಕೇವಲ ವಿಷರಹಿತ ಹಾವುಗಳಷ್ಟೇ ಅಲ್ಲ, ಅತ್ಯಂತ ಅಪಾಯಕಾರಿ ನಾಗರ ಹಾವು, ಕ್ರೈಟ್, ವಿಷಕಾರಿ ವೈಪರ್ ಹಾವುಗಳನ್ನು ಕೂಡ ನಿಪುಣವಾಗಿ ಹಿಡಿದು ಜೀವ ಉಳಿಸ್ತಾ ಇದ್ದಾರೆ. ಹಾವುಗಳನ್ನ ಅರ್ಥ ಮಾಡಿಕೊಳ್ಳದೆ ಕೊಲ್ಲುವವರ ಮನೋಭಾವವನ್ನ ಬದಲಾಯಿಸಲು ಪ್ರಣೇಶ್ ಹಲವಾರು ಶಾಲೆಗಳಲ್ಲಿ, ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ಹಾವುಗಳ ಕುರಿತು ಜಾಗೃತಿ ಮೂಡಿಸ್ತಾ ಇದ್ದಾರೆ.
ನನ್ನ ಹೆಸರು ಪ್ರಾಣೇಶ್ ಅಂತ. ತಾವು ಎಲ್ಲೇ ಕಂಡು ಬಂದಲ್ಲಿ ಹೊಡಿಯೋಕೆ ಹೋಗ್ಬೇಡ್ರಿ. ಏನಿಲ್ಲ, ಈ ತಾಟ ಹಾವಿನ ಸಂತತಿಗಳು ಉಳಿಸ್ಬೇಕಂತಲೇ ಮಾಡ್ತಾ ಇರೋದು. ಈಗ ಸುಮಾರು ಒಂದು ಇನ್ನೂರು ಮುನ್ನೂರು ಹಾವು ಹಿಡಿದಿದ್ದೀವಿ.
ಹಾವುಗಳು ಪರಿಸರ ಸಮತೋಲನದಲ್ಲಿ ಹೇಗೆ ಪ್ರಮುಖ ಪಾತ್ರ ವಹಿಸುತ್ತವೆ ಎಂಬುದರ ಕುರಿತು ಗ್ರಾಮಸ್ಥರಿಗೆ ತಿಳಿಸಿದ್ದಾರೆ. ಇವರ ಸಾಹಸ ಹಾಗೂ ಸೇವಾ ಮನೋಭಾವಕ್ಕೆ ಜನಪ್ರತಿನಿಧಿಗಳು ಮತ್ತು ಸ್ಥಳೀಯರು ಅನೇಕ ಬಾರಿ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ತೀವ್ರ ಮಳೆಯ ಸಮಯದಲ್ಲಿ ಮನೆಗಳಿಗೆ, ಅಂಗಡಿಗಳಿಗೆ ಅಥವಾ ಹೊಲಗಳಿಗೆ ನುಗ್ಗಿದ ಹಾವುಗಳನ್ನು ಕೂಡ ಜೀವಹಾನಿ ಆಗದಂತೆ ಹಿಡಿದು ರಕ್ಷಿಸಿರುವ ದಾಖಲೆ ಇವರದ್ದಾಗಿದೆ. ಪ್ರಣೇಶ್ ಮಾತನಾಡಿ, ಹಾವುಗಳಿಗೂ ಜೀವವಿದೆ. ಅವು ಯಾರನ್ನೂ ಕೇವಲ ಹಾನಿ ಮಾಡಲು ದಾಳಿ ಮಾಡೋದಿಲ್ಲ. ನಾವು ಎಚ್ಚರಿಕೆಯಿಂದ ಇದ್ರೆ ಅವು ಕೂಡ ನಮ್ಮ ಬದುಕನ್ನ ಗೌರವಿಸುತ್ತವೆ. ಹಾಗೂ ಈಗ ನಾಗರ ಪಂಚಮಿ ಹಬ್ಬದ ನಿಮಿತ್ತವಾಗಿ ಹಾವುಗಳಿಗೆ ಹಾಲು ಹಾಕುವ ಮೂಢನಂಬಿಕೆ ಇದೆ. ಈ ತಪ್ಪನ್ನ ಯಾರು ಮಾಡಬೇಡಿ. ಸಾಂಪ್ರದಾಯಿಕವಾಗಿ ದೇವಸ್ಥಾನದಲ್ಲಿ ಹಾಲನ್ನ ಹಾಕುವ ಮೂಲಕ ತಮ್ಮ ಭಕ್ತಿಯನ್ನ ಪ್ರದರ್ಶಿಸಿ, ಆದ್ರೆ ನಿಜವಾದ ಹಾವಿಗೆ ಬೇಡ ಅಂತ ಮನವಿ ಮಾಡಿದ್ರು.
ಅದು ಮೂಢನಂಬಿಕೆ, ಮೊದಲಿನ ಮೂಢ ಜ ಮೂಢನಂಬಿಕೆ ಜನಗಳು ಏನು ಅದು ಆ ಥರ ಬಂದಿದೆಯಲ್ಲ, ಅದೇನು ದೈವ ಸಂಕಲ್ಪದಿಂದ ಆ ಥರ ಮಾಡಿದ್ದಾರೆ ಅಷ್ಟೇ. ಅದು ಬಿಟ್ಟಿಲ್ಲ, ಹಾಲು ಕುಡಿತೆ ಅದು ಕುಡಿತೆ ಅದೆಲ್ಲ ಸುಳ್ಳು ಹೇಳಿ. ಯಾವುದೇ ಒಂದು ಹಾವು ಬರಲಿ ಹಾಲು ಹಾಕೋದು ಅದೆಲ್ಲ ಮಾಡೋಕೆ ಹೋಗ್ಬೇಡ್ರಿ. ಅದೇನಿದೆಯಲ್ಲ ಗುಡಿಗಳಿಗೆ ಆ ಥರನೇ ಹೋಗಿ ನೀವು ಹಾಲು ಹಾಕಕ್ಕೆ ಹೋಗ್ರಿ, ಆ ಥರ ಎಲ್ಲ ಮಾಡೋಕೆ ಹೋಗ್ಬೇಡ್ರಿ. ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟ್.
ಇನ್ನಷ್ಟು ಈ ಕ್ಷೇತ್ರದಲ್ಲಿ ಪ್ರಣೇಶ್ ಅವರು ಸೇವೆ ಸಲ್ಲಿಸಲಿ, ಉರಗ ಸಂರಕ್ಷಣೆ ಹಾಗೂ ಸಾಧನೆಯತ್ತ ಸಾಗಲಿ ಎಂದು Siddi Tv ಆಶಿಸುತ್ತೆ.